ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ತನ್ನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ಐವತ್ತೈದನೇ ಅಧ್ಯಾಯ ಏಳನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ಯೆಹೋವನ ಕಡೆಗೆ ತಿರುಗಿಕೊಂಡು ಬರಲಿ, ಆತನು ಅವರನ್ನು ಅವನನ್ನು ರಕ್ಷಿಸುವನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಯಾರಾದ್ರೂ ಯೆಹೋವನ ಕಡೆಗೆ ತಿರುಗಿಕೊಂಡು ಬರ್ತಾರೋ ದೇವರು ಅವರನ್ನು ರಕ್ಷಿಸ್ತಾರೆ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ನೀವು ದೇವರ ಕಡೆಗೆ ತಿರುಗಿಕೊಳ್ಳುವಂತರಾಗಿರ್ಬೇಕು. ಇಷ್ಟು ದಿನಮಾನಗಳೆಲ್ಲ ದೇವರ ಆಶೀರ್ವಾದ ಹೊಂದ್ಕೊಳ್ಳಲ್ಲ ಹಾಗೆ, ದೇವರ ಚಿತ್ತವನ್ನು ನಡ್ಕೊ ದೇವರ ಚಿತ್ತದಂತೆ ನಡ್ಕೊಳ್ಳಲ್ಲ ಹಾಗೆ ನಾವು ಅನೇಕ ಪಾಪಗಳನ್ನು ಮಾಡಿ ದೇವರಿಂದ ದೂರ ಹೋಗಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ನಾವು ನೀವು ಮಾಡುವುದೇನೆಂದ್ರೆ ಪ್ರಿಯರೇ, ನಾವು ದೇವರ ಕಡೆಗೆ ತಿರುಗಿಕೊಳ್ಳುವಂತರಾಗಿರ್ಬೇಕು. ಯಾರಾದ್ರೂ ನನ್ನ ಕಡೆಗೆ ತಿರುಗಿಕೊಂಡು ಬರುವಂತರಾಗಿರ್ತಾರೋ ಅವರನ್ನು ನಾನು ಕ್ಷಮಿಸುವಂತರಾಗಿದ್ದೇನೆ ಎಂಬುದಾಗಿ ಇಲ್ಲಿ ಪ್ರಿಯರೇ ಅದ್ಭುತ ರೀತಿಯಾಗಿ ಇಲ್ಲಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಮಗೋಸ್ಕರವಾಗಿ ದೇವರು Calvary ಕ್ರೂಜ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟು ಆತನ ಪರಿಶುದ್ಧವಾದ ರಕ್ತವನ್ನು ಸುರಿಸಲ್ಪಟ್ಟು ನಮ್ಮ ಪಾಪವನ್ನು ತೊಳೆಯಲ್ಪಟ್ಟಿದಂಥ ದೇವರು ಪ್ರಿಯರೇ. ಪ್ರಿಯರೇ, ನಮ್ಮ ಪಾಪವನ್ನು ತೊಳೆಯಲ್ಪಟ್ಟಿದಂಥ ದೇವರು, ನಾವು ಈ ಒಂದು ದಿನಗಳಲ್ಲಿ ನಾವು ಆತನ ರಕ್ತವನ್ನು ಜ್ಞಾಪಕ ಮಾಡಿಕೊಳ್ಳುವಂತರಾಗಿರ್ಬೇಕು. ಆತನು ನಮಗೋಸ್ಕರವಾಗಿ ಮಾಡಿದ ತ್ಯಾಗವನ್ನು ನಾವು ಜ್ಞಾಪಕ ಮಾಡಿಕೊಳ್ಳುವಂತರಾಗಿರ್ಬೇಕು. ನಾವು ನೀವು ಆತನ ಕಡೆಗೆ ತಿರುಗಿಕೊಂಡು ನಾವು ಮನಸ್ಪೂರ್ವಕವಾಗಿ ಆತನಿಗೆ ನಾವು ಆರಾಧಿಸುವಂತ ಮಕ್ಕಳಾಗಿರ್ಬೇಕು. ಆತನಿಗೆ ಮೆಚ್ಚುಗೆ ಆಗಿರೋ ಕಾರ್ಯಗಳನ್ನು ನಾವು ಮಾಡುವಂತರಾಗಿರ್ಬೇಕು ಪ್ರಿಯರೇ. ಯಾರಾದ್ರೂ ನನ್ನ ಕಡೆಗೆ ಕೊಂಡು ನನ್ನ ಕಡೆಗೆ ತಿರುಗಿಕೊಳ್ತಾರೋ ನಾನು ಅವರನ್ನು ಕರುಣಿಸುವಂತ ದೇವರಾಗಿದ್ದೇನೆ ಎಂಬುದಾಗಿ ಪ್ರಿಯರೇ ಇಲ್ಲಿ ಯೆಶಾಯ ಪ್ರವಾದಿ ಮೂಲಕವಾಗಿ ದೇವರು ತನ್ನ ಜನರಿಗೆ ತಿಳಿಸ್ ತಿಳಿಯಪಡಿಸ್ತಿದ್ದಾರೆ ಪ್ರಿಯರೇ. ನಮ್ಮನ್ನು ನಿಮ್ಮನ್ನು ಮುಂಜಾನೆ ಸಮಯದಲ್ಲಿ ಆತನು ಕರುಣಿಸುವಂತ ದೇವರು, ಆತ ನಮ್ಮನ್ನು ಆತ ನಮ್ಮನ್ನು ನೋಡುವಂತ ದೇವರು, ಆತ ನಮ್ಮನ್ನು ಪ್ರೀತಿಸುವಂತ ದೇವರಾಗಿದ್ದರು ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಿರೋ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಬೇಕು. ತಂದೆ ದೇವರೇ, ಈ ಮುಂಜಾನೆ ಸಮಯದಲ್ಲಿ ತಂದೆ ನಾವು ನಿನ್ನ ಕಡೆಗೆ ತಿರುಗಿಕೊಳ್ತಿದ್ದಪ್ಪ, ನೀವು ನಮ್ಮನ್ನು ಕರುಣಿಸ್ತಾ ಇದ್ದೀರಪ್ಪ, ನೀವು ನಮ್ಮನ್ನು ನೋಡ್ತಾ ಇದ್ದೀರಪ್ಪ, ನೀವು ನಮ್ಮನ್ನು ಪ್ರೀತಿಸ್ ಪ್ರೀತಿಸುವಂತ ದೇವರಾಗಿದೆಯಪ್ಪ.
ಅಂಥೇಳಿ ನಾವು ದೇವರ ಕಡೆಗೆ ತಿರುಗಿಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಏಕೀಭವಿಸುವಂತರಾಗಿರ್ಬೇಕು ಪ್ರಿಯ. ನಿಜವಾಗಿ ದೇವರು ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ನೆರವೇರಿಸಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಜೀವಿಸುವಂತೆ ಆತನ ಕೃಪೆ ಮಾಡುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ ತಂದೆ ದೇವರ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಕುಟುಂಬದಲ್ಲಿ ತಂದೆ ಯಾವ್ಯಾವ ವಿಷಯದಲ್ಲಿ ಅವರು ಭಯ ಪಡ್ತಾ ಇದಾರೆ ಪ್ರಭಾ, ರೋಗಗಳು, ಕಷ್ಟಗಳು, ಸಮಸ್ಯೆಗಳು, ಚಿಂತೆಗಳು, ಯಾವ ಭಯ ಪಡುವಂತ ಎಲ್ಲಾ ಪರಿಸ್ಥಿತಿಗಳೆಲ್ಲ ಬಿಡಿಸಿ ಪ್ರಭಾ ಅವರ ಜೀವಿತದಲ್ಲಿ ತಂದೆ ನೀವು ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನವನ್ನು ಅನುಗ್ರಹಿಸ್ತಿದ್ರಪ್ಪ. ಈ ಮುಂಜಾನೆ ಸಮಯ ತಂದೆ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅವರ ಜೀವಿತದಲ್ಲಿ ತಂದೆ ಅವರೆಲ್ಲರನ್ನು ನೀನು ಕರುಣಿಸುವಂತ ದೇವರು, ನೀವು ಪ್ರೀತಿಸುವಂತ ದೇವರು ನೀವಾಗಿರಪ್ಪ. ಸ್ತೋತ್ರ. ನೀವೆಲ್ಲರೂ ನನ್ನ ಕಡೆಗೆ ತಿರುಗಿಕೊಂಡು ಬನ್ನಿರಿ, ನಾನು ನಿಮ್ಮನ್ನು ಕರುಣಿಸುವಂತ ದೇವರಾಗಿದ್ದೇನೆ ಎಂಬುದಾಗಿ ಪ್ರಭಾ ನೀವು ವಾಗ್ದಾನ ಮಾಡಿರ ಪ್ರಭಾ. ಪ್ರತಿಯೊಬ್ಬರು ತಂದಿ ವಾಗ್ದಾನ ಕೇಳುವಂತ ಎಲ್ಲರ ಜೀವಿತದಲ್ಲಿ ತಂದಿ ಅವ್ರು ನಿನ್ನ ಕಡೆಗೆ ತಿರುಗಿಕೊಳ್ಳುವಂತೆ ಅಪ್ಪ, ನೀವು ಅವ್ರನ್ನ ಕ್ಷಮಿಸುವಂತ ದೇವರಾಗಿದ್ದು ಪ್ರಭಾ, ನಿನ್ನ ಕಡೆಗೆ ತಿರುಗಿಕೊಳ್ಳುವಂತೆ ಸಹಾಯ ಮಾಡಪ್ಪ ತಂದೆ ದೇವರೇ. ಎಷ್ಟು ದಿನಮಾನಗಳೆಲ್ಲ ತಂದಿ ಅವರು ಯಾವುದೊಂದು ವಿಷಯಗಳು ಸಮಸ್ಯೆಗಳು ನೋಡಿ ಅವರು ಚಿಂತನೆ ಒಳಗೆ ಹೋಗಿ ಭಯ ಪಡುವಂತ ಎಲ್ಲಾ ಪರಿಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ಈ ಮುಂಜಾನೆ ಸಮಯ ತಂದಿ ವಾಗ್ದಾನ ಮುಖಾಂತರವಾಗಿ ತಂದಿ ಎಲ್ಲರ ಜೀವಿತದಲ್ಲಿ ತಂದಿ ನೀವೇ ಆಶ್ವಾಸಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡು ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ಈ ವಾಗ್ದಾನವು ಅನೇಕರಿಗೆ ತಿಳಿಯ ತಿಳಿಯಪಡಿಸುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಒಳ್ಳೆಯ ರೀತಿಯಾಗಿ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ ಮತ್ತು ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ದೇವರ ವಾಗ್ದಾನ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆತನು ಆಶ್ವಸಿಸಿ ಬಲಪಡಿಸಿ ಎಲ್ಲಾ ರೀತಿಯಾಗಿ ಆತನು ನಮ್ಮ ನಡೆಸುವಂತ ದೇವ್ರ ಪ್ರಿಯ. ಮತ್ತು ಈ ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶ್ವಸಿಸುವಂತರಾಗಿದ್ದರು ಪ್ರಿಯರೇ. ಆಮೇನ್. God bless you.